ನಿರ್ಜನ ಪ್ರದೇಶದಲ್ಲಿ ನವ ಹಸಗೂಸು ಪತ್ತೆ, ಅಳುವ ಕಂದನ ಶಬ್ದ ಕೇಳಿ ರಕ್ಷಣೆ ಮಾಡಿರೋ ಸಾರ್ವಜನಿಕರು. ನಿರ್ಜನ ಪ್ರದೇಶದಲ್ಲಿ ಏಳು ದಿನಗಳ ಹಸುಗೂಸು ಪತ್ತೆಯಾಗಿರುವ ಘಟನೆ ಹಾಡೋನಹಳ್ಳಿ ಹಾಗೂ ತಿರುಮಗೊಂಡನಹಳ್ಳಿ ಸಮೀಪವಿರುವ ಖಾಲಿ ಲೇಔಟ್ನಲ್ಲಿ ಕಳೆದ ರಾತ್ರಿ ಸುಮಾರು ಎಂಟು ಗಂಟೆಯಲ್ಲಿ ಪತ್ತೆಯಾಗಿದೆ.
ಯಾರೋ ಒಬ್ಬ ದುಷ್ಕರ್ಮಿಗಳು ಬಿಟ್ಟು ಹೊರಟವ್ರೆ, ಪಾಪಿ ತಂದೆ ತಾಯಿಗಳವರು.
ಲೇಔಟ್ನಲ್ಲಿ ಮಗು ಅಳುತ್ತಿರುವ ಶಬ್ದ ಸಾರ್ವಜನಿಕರ ಕಿವಿಗೆ ಬಿದ್ದಿದೆ. ಕೂಡಲೇ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದಾಗ ಮಗು ಪತ್ತೆಯಾಗಿದೆ. ಸದ್ಯ ವಾರದ ಹಿಂದೆ ಜನಿಸಿದ ಗಂಡು ಮಗುವನ್ನ ಯಾರೋ ಬಿಟ್ಟು ಹೋಗಿರಬಹುದು ಎಂದು ತಿಳಿದು ಬಂದಿದೆ.
ಯಾರೋ ಒಬ್ಬ ದುಷ್ಕರ್ಮಿಗಳು ಬಿಟ್ಟು ಹೊರಟವ್ರೆ, ಪಾಪಿ ತಂದೆ ತಾಯಿಗಳವರು.
ಕೂಡಲೇ ಮಗುವನ್ನು ಸಾರ್ವಜನಿಕರು ರಕ್ಷಣೆ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ದರಿದ್ರ ನನ್ನ ಮಕ್ಕಳು.
ಸದ್ಯ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಿ ರಕ್ಷಣೆ ಮಾಡಲಾಗಿದೆ.
ವಿಡಿಯೋ ಮಾಡ್ದೇನಾ?
ಮಗುವಿಗೆ ಯಾವುದೇ ಪ್ರಾಣಾಪಾಯವಿಲ್ಲ.
ಹ್ಮ್ ಬಿಡು, ವಿಡಿಯೋ ಮಾಡ್ದೆ ಮಾಡ್ದೆ ಮಾಡ್ಕೊ.
ಮಗುವಿನ ತಂದೆ ತಾಯಿ ಹುಡುಕಾಟದಲ್ಲಿ ಪೊಲೀಸರು ನಿರತರಾಗಿದ್ದಾರೆ.
ಸ್ನೇಹಿತರೆ, ಇದು ದೊಡ್ಡಬಳ್ಳಾಪುರ ತಾಲೂಕು.